ನಾನು ಎಂಬತ್ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿಯಾಗಿದ್ದೆ. ಆಗ ನೂರ ಅರವತ್ತೈದು ಭರವಸೆಗಳನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ಕೊಟ್ಟಿದ್ದು. ನಾನು ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನ ನೂರ ಐವತ್ತೆಂಟು ಭರವಸೆಗಳನ್ನ ಈಡೇರಿಸ್ತು. ಈ ಬಾರಿ ಎರಡ್ ಸಾವಿರದ ಇಪ್ಪತ್ಮೂರು ವಿಧಾನಸಭಾ ಚುನಾವಣೆಗಿಂತ ಮುಂಚಿತವಾಗಿ ನಾವು ಅನೇಕ ಭರವಸೆಗಳನ್ನು ಕೊಟ್ಟಿದ್ದು. ಅದರಲ್ಲಿ ಪ್ರಮುಖವಾದವು ಐದು ಗ್ಯಾರಂಟಿಗಳನ್ನ ನಾನು ಮತ್ತು ಡಿ ಕೆ ಶಿವಕುಮಾರ್ ಅವರು ಗ್ಯಾರಂಟಿ ಚೆಕ್ಕಿಗೆ ಸೈನ್ ಮಾಡಿ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಈಗ ನಾವು ಅಧಿಕಾರಕ್ಕೆ ಬಂದು ಹತ್ತು ತಿಂಗಳುಗಳಾಗಿದೆ. ಇಲ್ಲಿ ಹೆಣ್ಮಕ್ಳಿದ್ದಾರೆ. ರಾಮ್ ರಾಮಲಿಂಗ ರೆಡ್ಡಿಯವರೇ ಸಾರಿಗೆ ಮಂತ್ರಿ. ಎಲ್ಲ ನೀವೆಲ್ಲ ಬಸ್ನಲ್ಲಿ ಫ್ರೀಯಾಗಿ ತಿರುಗಾಡ್ತಾ ಇಲ್ವಾ? ಹಾ, ತಿರುಗಾಡ್ತಿದ್ದೀರಾ ಇಲ್ಲ? ಜಾರಿಯಾಗಿದೆಯಲ್ಲ ಕಾರ್ಯಕ್ರಮ. ಮನೆ ಮನೆಗೆ ಪ್ರತಿ ಕುಟುಂಬಕ್ಕೆ ಮನೆ ಯಜಮಾನಿಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಾ ಇಲ್ಲ? ಬರ್ತಾ ಇದೆ. ನಿಮ್ಗೆಲ್ಲ ಫ್ರೀಯಾಗಿ ಕರೆಂಟ್ ಸಿಗ್ತಾ ಇದೆಯಾ ಇಲ್ಲ? ಸಿಗ್ತಾ ಇದೆ. ಪ್ರತಿಯೊಬ್ಬರಿಗೆ ಐದು ಕೆ ಜಿ ಅಕ್ಕಿಗೆ ನೂರ ಎಪ್ಪತ್ತು ರೂಪಾಯಿ ಬರ್ತಾ ಇದೆಯಾ ಇಲ್ಲ? ಬರ್ತಾ ಇದೆ. ಯುವ ಯುವ ನಿಧಿ ಕಾರ್ಯಕ್ರಮ, ಯಾರು ಡಿಗ್ರಿ ಹೋಲ್ಡರ್ಸ್ ಇರ್ತಾರೆ, ಪದವೀಧರರು ಇರ್ತಾರೆ, ಕೆಲಸ ಸಿಕ್ಕಿರಲ್ಲ, ಅವರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಸಿಗ್ತಾ ಇದೆ ಇಲ್ಲ? ಸಿಗ್ತಾ ಇದೆ. ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ರೂಪಾಯಿ ಸಿಕ್ ಒಂದೂವರೆ ಸಾವಿರ ರೂಪಾಯಿ ಸಿಗ್ತಾ ಇದೆ ಇಲ್ಲ? ಸಿಗ್ತಾ ಇದೆ. ಮತ್ತೆ ನಾವು ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿಲ್ವಾ? ನರೇಂದ್ರ ಮೋದಿ ಅವರು ಹೇಳಿದ್ರು, ಹದಿನೈದು ಲಕ್ಷ ಕಪ್ಪು ಹಣ ತಗೊಬಂದು ಪ್ರತಿಯೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ ಹದಿನೈದು ಲಕ್ಷ ಕೊಟ್ಬಿಡ್ತೀವಿ ಅಂದ್ರು. ಕೊಟ್ರ? ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಂದ್ರು, ಮಾಡಿದ್ರ?
ಯೋ, ಇವ್ನು ಯಾರೋ ಪಂಚ್ಗಳಾಗಿರ್ತಾವ ನಿಮ್ಮ ಸುಮ್ಮನೆ ಇರ್ತೀರಾ?
ಮಾಡಲಿಲ್ಲ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂದ್ರು, ಮಾಡಿದ್ರ? ಅಚ್ಚೇ ದಿನ ಆಯೇಗ ಅಂತಂದ್ರು, ಬಂತ? ಅಧಿಕಾರಕ್ಕೆ ಬಂದ್ರೆ ಬೆಲೆ ಏರಿಕೆ ಮಾಡ್ಲಿಕ್ಕೆ ಹೋಗಲ್ಲ, ಎಲ್ಲ ಆಹಾರ ಪದಾರ್ಥಗಳ ಬೆಲೆಗಳನ್ನ ಕಡಿಮೆ ಮಾಡ್ಬಿಡ್ತೀನಿ, ಒಳ್ಳೆಯ ದಿನಗಳು ಬರ್ತವೆ. ಬಂತ? ಪೆಟ್ರೋಲು, ಡೀಸೆಲ್ಲು, ಗ್ಯಾಸ್ ಸಿಲಿಂಡರು ನಾಲ್ಕುನೂರ ಹದಿನಾಲ್ಕು ರೂಪಾಯಿ ಇತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಇವತ್ತು ಒಂಬೈನೂರ ಐವತ್ತು ರೂಪಾಯಿ.
ನರೇಂದ್ರ ಮೋದಿಯವರು ಅಚ್ಚೇ ದಿನ ಈಗ ಬಂತ. ಇವ್ರು ಯಾರೋ ನಿಮ್ಮ ಇಲ್ಲಿ ಕ್ಯಾಂಡಿಡೇಟ್ ಯಾರು?
H D M I cable ಮಾಡಿ.
B J P candidate ಸೂರ್ಯ.
H H D M I cable ಬಿದ್ದಿದೆ ಅಲ್ಲಿ.
ನಾನು ಅವ್ರಿಗೆ ಅಮಾವಾಸ್ಯೆ ಅಂತ ಕರಿತೀನಿ ಯಾವಾಗಲೂ, ಯಾಕೆಂದ್ರೆ ಅವ್ರು ಸೂರ್ಯ ಅಲ್ಲ, ಸಂವಿಧಾನನೇ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ದು. ಅದರಿಂದ ಇವತ್ತು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಅಪಾಯದಲ್ಲಿದ್ದಾವೆ. ದಯಮಾಡಿ ಈ ಗಿಮಿಕ್ ಮಾಡ್ತಕ್ಕಂಥವ್ರು ಯಾರು? ಗಿಮಿಕ್ ಮಾಡೋರು ಅಮಾವಾಸ್ಯೆ, ಅಮಾವಾಸ್ಯೆ ಈ ಕಡೆ ಬಂದಿದ್ರ ಆ ಸೌಮ್ಯ ರೆಡ್ಡಿಗೆ ಅದಕ್ಕೋಸ್ಕರ ಓಟ್ ಹಾಕಿ. ಈ ಸಾರಿ ಬಿಜೆಪಿ ಅಭ್ಯರ್ಥಿಯನ್ನ ಸೋಲಿಸಿ. ಇವತ್ತು ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗಿದೆ ಕೇಂದ್ರದಿಂದ. ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ. ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅವ್ರು ಶಿಫಾರಸು ದುಡ್ಡು ಕೊಡಲಿಲ್ಲ. ಅಪ್ಪರ್ ಅಪ್ಪರ್ ಹಾಕಿ ಒಂದು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಕೊಡಲಿಲ್ಲ. ಬರಗಾಲಕ್ಕೆ ಪರಿಹಾರ ಕೊಡಲಿಲ್ಲ. ಇಷ್ಟೆಲ್ಲ ಅನ್ಯಾಯ ಆದರೂ ಕೂಡ ಇವರು ಬಾಯಿ ಬಿಟ್ಟಿದ್ದಾರೆ. ಆ ಇಪ್ಪತ್ತೈದು ಜನ ಲೋಕಸಭಾ ಸದಸ್ಯರಾದರು. ಇಪ್ಪತ್ತೈದು ಜನನೂ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆದರೂ ಕೂಡ ಕೇಂದ್ರ ಸರ್ಕಾರ ಬೆಂಬಲಿಸ್ಕೊಂಡಿದಾರಲ್ಲ. ನರೇಂದ್ರ ಮೋದಿ ಅವರು ಏನು ಹೇಳ್ತಾರೆ, ಅಮಿತ್ ಶಾ ಏನು ಹೇಳ್ತಾರೆ, ಅದನ್ನು ಕೇಳ್ಕೊಂಡು ಬಸ್ ಒಂಥರ ಆಡಿಸ್ಕೊಂಡು ಕೂತಿದ್ದಾರಲ್ಲ, ಇವ್ರಿಗೆ ಓಟ್ ಹಾಕ್ಬೇಕಾ? ಹಾಕ್ಬಾರ್ದಲ್ವಾ? ಹಾಕದಾದ್ರೆ ಸೌಮ್ಯ ರೆಡ್ಡಿ ಪಾರ್ಲಿಮೆಂಟ್ಗೆ ಹೋದ್ರೆ ನಿಮ್ಮ ಧ್ವನಿಯಾಗಿ, ಜನರ ಧ್ವನಿಯಾಗಿ ಕೆಲಸ ಮಾಡ್ತಾರೆ.